ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ನೀವೇನಾದರೂ ಆಸ್ತಿ ಮಾರೋದಾಗಲಿ ತಗೊಳ್ಳೋದಾಗಲಿ ಐಡಿಯಾದಲ್ಲಿದ್ದರೆ ನಿಮಗೊಂದು ಇಲ್ಲಿ ಬಿಗ್ ಶಾಕ್ ಕಾದಿದೆ. ಅದೇನೆಂದರೆ, ಈ ವಿಡಿಯೋನ ಪೂರ್ತಿ ಕೊನೆಯ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ನಮ್ಮ ಕರ್ನಾಟಕ ಸರ್ಕಾರ ಮಾಲೀಕತ್ವದ ಒಂದು ವಂಚನೆ ಮತ್ತು ಏನು ಮೋಸ ಮಾಡ್ತಾ ಇದ್ದಾರೆ, ಅದು ಯಾವುದು ಆಗಬಾರ್ದು ಅಂತ ಸುರಕ್ಷತೆ ದೃಷ್ಟಿಯಿಂದ ಆಧಾರ್ ಕಾರ್ಡ್ ಕಂಪಲ್ಸರಿ ರಿಜಿಸ್ಟ್ರೇಷನ್ಗೆ ಮಾಡಿದ್ದಾರೆ. ಹಾಗಾಗಿ ನೀವು ಏನಾದ್ರು ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷದ ಮೇಲಾಗಿದ್ದರೆ ಅದರಲ್ಲಿ ಬಯೋಮೆಟ್ರಿಕ್ಕು, ಮೇಲ್ ಅಡ್ರೆಸ್ಸು, ಇಲ್ಲಾಂದರೆ ನಿಮ್ಮ ಅಡ್ರೆಸ್ಸು, ಪಿನ್ ಕೋಡು, ಇನ್ನೂ ಈ ಥರ ಹಲವಾರು ಬದಲಾವಣೆಗಳು ಮಾಡಿದ್ದಲ್ಲಿ ನೀವು ಕಂಪಲ್ಸರಿ ಅಪ್ಡೇಟ್ ಮಾಡಿಸ್ಲೇಬೇಕು. ಆದರೆ ನಮ್ಮ ಭಾರತೀಯ ವಿಶಿಷ್ಟ ಪ್ರಾಧಿಕಾರ, ಗುರುತಿನ ಪ್ರಾಧಿಕಾರ ಗಡುವು ಮುಗಿದ ನಂತರ ಇದನ್ನು ಮಾಡಿಸ್ಬೇಕು. ಆದರೆ ಇದು ಸುಮಾರು ಜನಗಳಿಗೆ ಗೊತ್ತಿಲ್ಲ. ಹಾಗಾಗಿ ಸುಮಾರು ಜನ ಲಕ್ಷಾಂತರ ರೂಪಾಯಿ ಮುದ್ರಾಂಕ ಶುಲ್ಕ ಕಟ್ಟಿದ್ರು ಕೂಡ ಆಸ್ತಿ ರಿಜಿಸ್ಟ್ರೇಷನ್ ಆಗ್ತಾಯಿಲ್ಲ. ಹಾಗಾಗಿ ಸುಮಾರು ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಹೋಗಿ ಹಿಂದೆ ಬರ್ತಾ ಇದ್ದಾರೆ. ಆದರೆ ಇನ್ನೊಂದು ಆಪ್ಷನ್ಸ್ ಇದೆ. ನೀವೇನಾದರೂ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಪಾನ್ ನಂಬರು ಮತ್ತು ಪಾಸ್ಪೋರ್ಟ್ ಇದ್ದರೆ ನೀವು ಅಪ್ಲಿಕೇಶನ್ನಲ್ಲಿ ಅಪ್ಡೇಟ್ ಮಾಡುವಾಗಲೇ ಪಾನ್ ಮತ್ತು ಆ ಪಾಸ್ಪೋರ್ಟ್ ಅಂತ ಕೊಟ್ಟಿದ್ದರೆ ಅದರ ಮುಖಾಂತರ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಬೋದು. ಹಾಗಾಗಿ ಒಂದು ವಿಷಯನ ಹೇಳ್ತಾ ಇದ್ದೀನಿ, ನೆನಪಿರಲಿ. ಆಧಾರ್ ಕಾರ್ಡ್ ಅಪ್ಡೇಟ್ ಇಲ್ಲ ಅಂದರೆ ನಿಮಗೆ ಲಕ್ಷಾಂತರ ರೂಪಾಯಿ ಮುದ್ರಾಂಕ ಶುಲ್ಕ ಕಟ್ಟಿದ್ರೂ ಕೂಡ ರಿಜಿಸ್ಟ್ರೇಷನ್ ಆಗಲ್ಲ. ಹುಷಾರು.